Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇತ್ತೀಚೆಗೆ IT ಕಂಪನಿಗಳು ಸಾವಿರಾರು ಉದ್ಯೋಗಿಗಳನ್ನ ಮನೆಗೆ ಕಳಿಸ್ತಾ ಇರೋದು ಆತಂಕದ ವಿಷಯ. ಹಲವರ ಕನಸಿನ ಉದ್ಯೋಗ ಕ್ಷಣ ಮಾತ್ರದಲ್ಲಿ ಕಳೆದು ಹೋಗ್ತಿದೆ. ಕೃತಕ ಬುದ್ಧಿಮತ್ತೆ ಅಂದ್ರೆ AI ಎಂಬ ನೂತನ ತಂತ್ರಜ್ಞಾನ ಅದ್ಭುತ ವೇಗದಲ್ಲಿ ಉದ್ಯಮಗಳನ್ನ ಬದಲಾಯಿಸ್ತಾ ಇದೆ. ಡೇಟಾ ನಿರ್ವಹಣೆ, ಗ್ರಾಹಕ ಸೇವೆ ಇವೆಲ್ಲವನ್ನು ತಂತ್ರಜ್ಞಾನ ತಾನೇ ಮಾಡಬಲ್ಲದಷ್ಟು ಬಲಿಷ್ಠವಾಗಿದೆ. ಇದರ ಪರಿಣಾಮವಾಗಿ ಮಾನವ ಶ್ರಮದ ಅಗತ್ಯ ಕಡಿಮೆಯಾಗ್ತಿದೆ. ಹೀಗಾಗಿ ಹೆಚ್ಚು ಕಂಪನಿಗಳು ಆಟೋಮೇಷನ್ ಕೆಲಸದ ಮೊರೆ ಹೋಗಿವೆ. ಇದರ ಪರಿಣಾಮವೇ ಲೇ ಆಫ್ ಆಗ್ತಿದೆ. IBM, Google, Amazon, Meta, Spotify ಮುಂತಾದ ದೊಡ್ಡ ಟೆಕ್ ಕಂಪನಿಗಳು ಸಹ ತಮ್ಮ ಸಿಬ್ಬಂದಿ ಸಂಖ್ಯೆಯನ್ನ ಕಡಿಮೆ ಮಾಡುವ ದಿಕ್ಕಿನಲ್ಲಿ ಕ್ರಮ ಕೈಗೊಳ್ತಿವೆ. ಈ ವರ್ಷದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಕಂಪನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಉದ್ಯೋಗಿಗಳನ್ನ ಮನೆಗೆ ಕಳುಹಿಸುತ್ತಿದ್ದಾರೆ ಅನ್ನೋ ಮಾಹಿತಿ ಇದೆ. ಇದಕ್ಕೆ ಮೈಕ್ರೋಸಾಫ್ಟ್ ಕಂಪನಿ ಕೂಡ ಹೊರತಾಗಿಲ್ಲ. ಮೈಕ್ರೋಸಾಫ್ಟ್ ವಿಶ್ವದ ಅತ್ಯಂತ ದೊಡ್ಡ IT company. ಇತ್ತೀಚೆಗೆ ಮೈಕ್ರೋಸಾಫ್ಟ್ ತನ್ನ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಸುಮಾರು 3000 ಉದ್ಯೋಗಿಗಳನ್ನ ಲೇ ಆಫ್ ಮಾಡಿತ್ತು. ಇಂಜಿನಿಯರ್ಸ್ ಸೇರಿದಂತೆ ಸೇಲ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಹೆಚ್ಚು ಲೇ ಆಫ್ ಆಗಿತ್ತು. ಈ ಬೆನ್ನಲ್ಲೇ ಮೈಕ್ರೋಸಾಫ್ಟ್ ಅಧ್ಯಯನದ ವರದಿಯೊಂದು ಶಾಕಿಂಗ್ ಮಾಹಿತಿಯನ್ನ ಹೊರಹಾಕಿದೆ. ಇನ್ನು ಮೈಕ್ರೋಸಾಫ್ಟ್ ಶಾಕಿಂಗ್ ವರದಿಯಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಈ ವರದಿಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಿಂದ ಅಪಾಯದಲ್ಲಿರೋ 40 ಉದ್ಯೋಗಿಗಳ ಪಟ್ಟಿಯನ್ನ ಪ್ರಕಟ ಮಾಡಿದೆ. ಲೇಖಕರು, ಅನುವಾದಕರ ಹುದ್ದೆಗಳು ಅಪಾಯದಲ್ಲಿವೆ ಅಂತ ಮೈಕ್ರೋಸಾಫ್ಟ್ ಹೇಳಿದೆ. ಜೊತೆಗೆ ಈ ಪಟ್ಟಿಯಲ್ಲಿ ಇತಿಹಾಸಕಾರರು, ಸೇಲ್ಸ್ ರಿಪ್ರೆಸೆಂಟೇಟಿವ್, ಪ್ಯಾಸೆಂಜರ್ ಅಟೆಂಡರ್ ಅಂತಹ ಉದ್ಯೋಗಗಳು ಕೂಡ ಸೇರಿವೆ. ಯಾವೆಲ್ಲ ಉದ್ಯೋಗಗಳಿಗೆ AI ಎಚ್ಚರಿಕೆ ಗಂಟೆ ಕೊಡ್ತಿದೆ ಅಂತ ನೋಡೋದಾದ್ರೆ, AI ತಂತ್ರಜ್ಞಾನದಿಂದಾಗಿ ಕಸ್ಟಮರ್ ರೆಪ್ರೆಸೆಂಟೇಟಿವ್ ಉದ್ಯೋಗಗಳು ಅತಿ ದೊಡ್ಡ ಅಪಾಯದಲ್ಲಿವೆ. ಸುಮಾರು 2.86 ಮಿಲಿಯನ್ ಜನರು ಈ ಉದ್ಯೋಗದಲ್ಲಿದ್ದಾರೆ. ಬರಹಗಾರರು, ಪತ್ರಕರ್ತರು, ಸಂಪಾದಕರು, ಅನುವಾದಕರು ಮತ್ತು ಪ್ರೂಫ್ ರೀಡರ್ ಉದ್ಯೋಗಗಳಿಗೆ AI ಎಚ್ಚರಿಕೆ ಗಂಟೆ ನೀಡಿದೆ. ವೆಬ್ ಡೆವಲಪರ್ಗಳು, ಡೇಟಾ ವಿಜ್ಞಾನಿಗಳು, ಪಿಆರ್ ವೃತ್ತಿಪರರು, ವ್ಯಾಪಾರ ವಿಶ್ಲೇಷಕರ ಕ್ಷೇತ್ರಗಳಲ್ಲೂ ಇದೇ ಕಥೆ. ಈಗಾಗಲೇ ಈ ಕ್ಷೇತ್ರಗಳಲ್ಲಿ ಚಾಟ್ ಜಿಪಿಟಿನಂತಹ AI ತಂತ್ರಜ್ಞಾನವನ್ನ ಬಳಕೆ ಮಾಡಲಾಗ್ತಾ ಇದ್ದು, ಇವರು ಉದ್ಯೋಗ ಕಳೆದುಕೊಳ್ಳೋ ಭೀತಿಯಲ್ಲಿದ್ದಾರೆ. ವ್ಯಾಖ್ಯಾನಕಾರರು, ಅನುವಾದಕರು, social science research assistant, historians, sociologist, political scientist, mediators and suggestion giver, public relation specialist, editors, clinical data manager, reporters, journalist, technical writer, copy writer, proof ರೀಡರ್ಗಳು, court reporter, writer and authors, post secondary ಶಿಕ್ಷಕರು, ಸಂವಹನ, ಇಂಗ್ಲಿಷ್, ಇತಿಹಾಸ, ಕ್ರೆಡಿಟ್ ಕೌನ್ಸಿಲರ್, ತೆರಿಗೆ ತಯಾರಕರು, ಪ್ಯಾರಾಲೀಗಲ್ಗಳು ಮತ್ತು ಕಾನೂನು ಸಹಾಯಕರು, ಕಾನೂನು ಕಾರ್ಯದರ್ಶಿ, ಶೀರ್ಷಿಕೆ ಪರೀಕ್ಷಕರು ಮತ್ತು ಶೋಧಕರು, ಮಾರುಕಟ್ಟೆ ಸಂಶೋಧನಾ ವಿಶ್ಲೇಷಕ, management analyser, HR, customer service representative, sales representative, claim adviser, computer system analyst, loan officer, data ವಿಜ್ಞಾನಿ, ಡೇಟಾಬೇಸ್ ಆರ್ಕಿಟೆಕ್ಟ್ ಹೀಗೆ ಹಲವರ ಕೆಲಸಗಳು ಹೋಗಲಿವೆ ಅಂತ ಹೇಳಲಾಗ್ತಿದೆ.